ಹಾಯ್ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ welcome back to Monu Santhu vlogs. ಇನ್ನು ಯಾರು ನನ್ನ ಚಾನಲ್ನ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಕೊಡಿ, ಕಾಮೆಂಟ್ ಮಾಡಿ. ಇನ್ನು ನೋಡಿ, ನನ್ನ ಮಗಳೂ ಸಹ ವಾಯ್ಸ್ ಕೊಡ್ತಾ ಇದ್ದಾಳೆ ಹಾಯ್ ಹಾಯ್ ಅಂತ. ಇನ್ನು ನಾನು ಇದು ಗುರುವಾರ ಮಾರ್ನಿಂಗಿಂದ ವ್ಲಾಗ್ನ ಶುರು ಮಾಡ್ಕೊತಿದ್ದೀನಿ. ಆಲ್ಮೋಸ್ಟ್ 7 ಓ ಕ್ಲಾಕ್ ಆಗಿತ್ತು ನಾನು ವ್ಲಾಗ್ ಶುರು ಮಾಡಿದಾಗ. ನಾನು ನವರಾತ್ರಿ ಮೊದಲನೇ ದಿನ ಆಗಿದ್ದರಿಂದ ಎಲ್ಲ ಬೇಗ ಎದ್ದು ದೇವ್ರ ಸಾಮಾನೆಲ್ಲ ತೊಳೆದು ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಇನ್ನು ಹಾಗೆ ನಾನು ಸಹ ಪ್ರತಿ ವರ್ಷವೂ ನವರಾತ್ರಿ ವ್ರತನ ಮಾಡ್ತೀನಿ. ಆದರೆ ಈ ವರ್ಷ ಮಾಡೋಕ್ಕಾಗ್ತಿಲ್ಲ. ಹಾಗಾಗಿ ನಾನೇನು ಅಂದ್ಕೊಂಡಿದ್ದೀನಿ, ಇವಾಗ ಎಷ್ಟು ದಿನ ಆಗುತ್ತೋ ಅಷ್ಟು ದಿನ ಅಖಂಡ ದೀಪನ ಹಚ್ಚೋಣ ಅಂತ ಅಂದ್ಬಿಟ್ಟು ಅಖಂಡ ದೀಪ ಮಾತ್ರ ಹಚ್ತಾ ಇದ್ದೀನಿ. ಇನ್ನು ನವರಾತ್ರಿಗೆ ಕಳಸ ಎಲ್ಲ ಕೂರಿಸಿ ಪೂಜೆ ಮಾಡ್ತೀವಲ್ಲ, ವ್ರತ ಮಾಡೋದು, ಅದನ್ನು ಮಾಡೋಕ್ಕಾಗ್ತಿಲ್ಲ. ಇನ್ನು ಏನು ಮಾಡೋಕ್ಕಾಗಲ್ಲ, ಹೆಣ್ಮಕ್ಳದ್ದು ಇದ್ದೇ ಇರುತ್ತಲ್ಲ ಪ್ರಾಬ್ಲಮ್ಮು. ಹಾಗಾಗಿ ಹೋಗಲಿ ಒಂದು 5 ಡೇಸ್ ಆದರೂ ಆಗೋಷ್ಟು ದೀಪ ಹಚ್ಚೋಣ ಅಂತ ಹೇಳ್ಬಿಟ್ಟು ಮಾಡೋಣ ಅಂದ್ಬಿಟ್ಟು ಮಾರ್ನಿಂಗೇ ಎಲ್ಲ ಎದ್ದು ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಮಾಡ್ತಾಯಿದ್ದೀನಿ. ಇನ್ನು ಈ ಸತಿ ತುಂಬ ಬೇಜಾರಾಗ್ತಾಯಿದೆ, ವ್ರತ ಮಾಡೋಕ್ಕಾಗ್ತಿಲ್ಲ ಅಂತ ಹೇಳ್ಬಿಟ್ಟು. ಲಾಸ್ಟ್ ಇಯರ್ ಮಾಡಿದಾಗ ನನ್ನ ಮಗ್ಳಿಗೆ 5 ಮಂತ್ಸ್ ಇತ್ತು, ಆವಾಗೂ ಸಹ ನಾನು ಮಾಡಿದ್ದೆ. ಈ ಸತಿನೇ ಮಿಸ್ ಆಗೋಯ್ತಲ್ಲ ಅಂದ್ಬಿಟ್ಟು ತುಂಬ ಬೇಜಾರಾಗ್ತಿದೆ. ಏನು ಮಾಡೋಕ್ಕಾಗಲ್ಲ, ನೆಕ್ಸ್ಟ್ ಇಯರ್ ನೋಡೋಣ ಹೇಗಾಗುತ್ತೆ ಅಂತ ಹೇಳ್ಬಿಟ್ಟು. ಇನ್ನು ನಾನೆಲ್ಲ ದೇವ್ರ ಸಾಮಾನೆಲ್ಲ ತೊಳೆದು ಎಲ್ಲ ರೆಡಿ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ 8:30 ಆಗಿಬಿಟ್ಟಿತ್ತು. ಇನ್ನು ನನ್ನ ಪಾಪುನೂ ಸಹ ಎದ್ದೇ ಬಿಟ್ಲು ಆ ಟೈಮ್ಗೆ. ಇನ್ನು ನೋಡಿ, ಅವಳು ಬಂದು ಎಷ್ಟು ತೀಟೆ ಎಲ್ಲ ಮಾಡ್ತಿದ್ದಾಳೆ. ಹೋಗ್ಲಿ ಕೂತ್ಕೊಂಡು ಏನಾನ ತಿನ್ನಕ್ಕೆ ಹಾಕ್ಕೊಡೋಣ ಅಂದ್ಬಿಟ್ಟು ಹಾಕ್ಕೊಟ್ಟಿದ್ರೆ ಆ ಬಟ್ಲು ತೊಗೊಂಡು ಅದ್ರ ಸಮೇತ ದೇವ್ರ ಮನೆಗೆ ಬರ್ತಾಯಿದ್ಲು. ಸರಿ ಅಂದ್ಬಿಟ್ಟು ಅವಳಿಗೆ ಆಚೆ ಕಳಿಸಿ ನನ್ನ ಮಗಂಗೆ ಹೇಳಿ ಸ್ವಲ್ಪ ಅವ್ನಿಗೆ ಆಟಾಡ್ಸು ಆಟಾಡ್ಸು ಅಂತ ಹೇಳ್ಬಿಟ್ಟು ಎಲ್ಲ ಬೇಗ ಬೇಗ ರೆಡಿ ಮಾಡ್ಕೊಂಡು ಪೂಜೆನೂ ಸಹ ಮುಗಿಸ್ಕೊಂಡೆ. ಇನ್ನು ಪೂಜೆ ಮಾಡಿದ್ದು, ಮಾರ್ನಿಂಗ್ ಪೂಜೆ ಮಾಡಿದ್ದು ಕ್ಲಿಪ್ಪಿಂಗ್ಸ್ ತಗೊಳ್ಳೋದೇ ಮರ್ತೋಗಿದ್ದೀನಿ. ವೀಡಿಯೋ ರೆಕಾರ್ಡ್ ಆಗ್ತಿದೆ ಅಂತ ಅಂದ್ಕೊಂಡ್ರೆ ನೋಡಿದ್ರೆ ವೀಡಿಯೋ ಪೌಸ್ ಆಗೋಗಿತ್ತು. ಇನ್ನು ಇಲ್ಲಿ ನೋಡಿ, ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ರೆ ನನ್ನ ಮಗಳು ಬಾಯಲ್ಲಿ ನೀರು ಹಾಕ್ಕೊಂಡು ಗಳೆ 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 ಅಂತ ಸೌಂಡ್ ಮಾಡ್ತಾ ಇದ್ದಾಳೆ. ಹಾಯ್ ಫ್ರೆಂಡ್ಸ್, ಇವಾಗ ಮತ್ತೆ ಪೂಜೆ ಎಲ್ಲ ಮುಗಿಸಿದ್ದೀನಿ, ಕೆಲಸನೂ ಸಹ ಎಲ್ಲ ಮುಗ್ದಿದೆ ಇವತ್ತು ಮಾರ್ನಿಂಗೆ. ಇನ್ನು ನಮ್ಮ ಪಾಪುಗೂ ಸಹ ಟಿಫನ್ ಮಾಡಿಸಿ ಎಲ್ಲ ಮಲಗಿಸಿದ್ದೀನಿ. ಅವಳು ಯಾಕೋ ಇವತ್ತು ಹಠ ಮಾಡ್ತಾಯಿದ್ಲು, ಅಳ್ತಾಯಿದ್ಲು, ಹಾಗಾಗಿ ಅವಳಿಗೂ ಸಹ ಮಲಗಿಸಿದ್ದೀನಿ. ಇನ್ನು ನನ್ನ ಮಗ ಅವನು ಆಚೆಗಡೆ ಇದ್ದಾನೆ.
ಆಂಟಿ ಹೋಗ್ತಾಯಿದ್ರು, ಇಲ್ಲಿ ಕಸ ಎಲ್ಲ ಗುಡಿಸ್ತಾರಲ್ಲ ಆ ಆಂಟಿ ಇದ್ದರು, ಹಾಗಾಗಿ ಅವ್ರ ಜೊತೆ ಮಾತಾಡ್ಕೊಂಡು ನಿಂತಿದ್ದ. ಇನ್ನು ನಾನು ಸಹ ಹೋಗಿ ಸ್ವಲ್ಪ ಕಿಚನ್ನ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ನಮ್ಮ ಪಾಪು ಸ್ವಲ್ಪ ಎದ್ದೊಳೋ ಅಷ್ಟೊತ್ತಿಗೆಲ್ಲ ಮುಗಿಸ್ಕೊತೀನಿ. ಇನ್ನು ಇವತ್ತು ಏನಾನ ಸ್ಪೆಷಲ್ ರೆಸಿಪಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಹಾಗಾಗಿ ಹಾಗೆ ವಿಡಿಯೋ ಜೊತೆ ಶೇರ್ ಮಾಡೋಣ, ವೀಡಿಯೋ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಆದರೆ ನೋಡೋಣ ಹೇಗೋಗುತ್ತೆ. ನಾನು ಏನೇನೋ ಅಂದ್ಕೊತೀನಿ, ಇವತ್ತು ಅದು ಮಾಡೋಣ ಇದು ಮಾಡೋಣ ಅಂತ ಎಲ್ಲ. ನಮ್ಮ ಪಾಪು ಎದ್ಬಿಟ್ರೆ ಏನೂ ಆಗಲ್ಲ, ಅವಳು ನಾನು ಏನನ್ನ ಮಾಡೋಣ ಅನ್ನೋ ದಿನವೇ ತುಂಬ ಅಳೋದು, ಹಠ ಮಾಡೋದು ಎಲ್ಲ ಮಾಡ್ತಿರ್ತಾಳೆ. ಸೊ ಇವಾಗ ಟೈಮ್ ಬಂದು 11:40 ಆಗಿದೆ. ಹಾಗಾಗಿ ಅಷ್ಟೊತ್ತಿಗೆ ಕಿಚನ್ನ ಸ್ವಲ್ಪ ಕ್ಲೀನ್ ಮಾಡ್ಕೊಂಬಿಡೋಣ ಬ್ರೇಕ್ಫಾಸ್ಟೆಲ್ಲ ಅಂತ ಅಂದ್ಬಿಟ್ಟು ಮಾಡ್ಕೊಳ್ಳೋಣ ಬನ್ನಿ. ಇನ್ನು ನೋಡಿ ಅಲ್ಲಿ ಎಲ್ಲ ಅಳ್ಸಿಕ್ಬಿಟ್ಟಿದ್ದಾಳೆ ಪಾಪು. ಇನ್ನು ಇವನು ಇಲ್ಲೇ ಕೂತ್ಕೊಂಡಿದ್ದಾನೆ, ಕುಂತಿದ್ದಾನೆ, ಮಲಗಿದ್ದಾನೆ ಅವನು. ನೋಡಿ ಸ್ಕೇಟಿಂಗ್ ಆಡ್ತಾ ಕೂತಿದ್ದಾನೆ ಅಲ್ಲಿ. ತೆನಿಸ್ಲಾನಯ್ಯ. ಇವನಿಗೆ ಅವ್ರ ಡ್ಯಾಡಿ ನೆನ್ನೆ ಸ್ಕೇಟ್ ಬೋರ್ಡ್ ಕೊಡಿಸ್ಬಿಟ್ರು ಅಂದ್ಬಿಟ್ಟು ಬರೀ ಅದರಲ್ಲೇ ಇದ್ದಾನೆ ಬೆಳಗ್ಗೆಯಿಂದ. ಇನ್ನು ಮತ್ತೆ ನಾನು ವೀಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ನಾನು ಅಂದ್ಕೊಂಡಂಗೆ ಪಾಪು ಅಳೋದೇ ಶುರು ಮಾಡಿದ್ಲು, ತುಂಬ ಹಠ ಮಾಡ್ತಾಯಿದ್ಲು. ಇನ್ನು ಸರಿ ಅಂತ ಹೇಳ್ಬಿಟ್ಟು ವೀಡಿಯೋ ಗೀಡಿಯೋ ಏನೂ ಮಾಡ್ಕೊಳ್ಳೋಕೆ ಹೋಗಿಲ್ಲ. ಅಡುಗೆನೂ ಸಹ ಮಾಡಿರಲಿಲ್ಲ ನಾನು. ನಾನು ಉಪವಾಸ ಇರೋದ್ರಿಂದ ಮಕ್ಕಳಿಗೆ ಮಾತ್ರ ಮಾಡಿ ತಿನ್ನಿಸಿದ್ದೆ ಅಷ್ಟೇ. ಇನ್ನು ಹಾಗೆ ಈವ್ನಿಂಗು ಪೂಜೆ ಮಾಡ್ತಾ ಹೇಳಿದ್ನಲ್ಲ ನಾನು ಅಖಂಡ ದೀಪ ಹಚ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು. ಇನ್ನು ನೈವೇದ್ಯಕ್ಕೆ ಸಂಜೆ ಶಾವಿಗೆ ಪಾಯಸ ಮಾಡಿಬಿಟ್ಟು ಇಟ್ಟಿದ್ದೆ. ಇನ್ನು ಹಾಗೆ ನಮ್ಮ ಪಾಪು ನೋಡಿ, ಅವಳು ನೀರು ಹಾಕ್ಕೊಂಡು ಬಾಟ್ಲಲ್ಲಿರೋ ನೀರನ್ನ ಹಾಕ್ಕೊಂಡು ಮೈ ಮೇಲೆಲ್ಲ ಹಾಗೆ ಆಟ ಆಡ್ತಾಯಿದ್ಲು. ಹಾಗೆ ಅದನ್ನು ಒಂದು ಕ್ಲಿಪ್ಪಿಂಗ್ಸ್ ತೊಗೊಂಡೆ. ಇನ್ನು ಸಂಜೆ ಹೂ ತರೋಣ ಅಂತ ಹೊರಗೆ ಹೋಗಿದ್ವಿ, ಹೂ ಬೇಕಿತ್ತಲ್ಲ ಡೈಲಿ ಅದೇ ಇಡೋಕ್ಕೆ ಅಂತ ಹೇಳ್ಬಿಟ್ಟು. ಇನ್ನು ಹೂ ತರ್ತಾ ಹಾಗೆ ನನ್ನ ಮಗನಿಗೆ ಅಂಗಡೀಲಿ ಮಸಾಲೆ ಪುರಿ ವಾಸನೆಗೆ ಮಸಾಲೆ ಪುರಿ ತಿನ್ನಬೇಕು ಅಂತ ಅಂದ. ಹಾಗಾಗಿ ಹಾಗೆ ಅವನಿಗೂ ಕೊಡಿಸ್ಕೊಂಡು ಇನ್ನು ಮನೆಗೆ ಬಂದು ನಾನು ಅಡುಗೆ ಮಾಡಿ ಊಟ ಮಾಡೋಷ್ಟೊತ್ತಿಗೆ ಟೈಮ್ ಆಯಿತು. ಹಾಗೆ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you.